ನನಗೆ water is my happy place. ಫಿಶಿಂಗಿಗೆ ಹೋಗುವಾಗ ಫಿಶಿಂಗ್ ಆ್ಯಂಡ್ ವಾಟರ್ ಅದೆರಡು ಸಹ ನನ್ನ ಹ್ಯಾಪಿ ಪ್ಲೇಸ್ ಆಯಿತು. ಯಾಕಂದರೆ ಇದು ಬೋಟಲ್ಲಿ ಹೋಗೋದು ಸಹ ಒಂದು ಅಡ್ವೆಂಚರ್ ಆಗಿ, ಲೈಫ್ ಅಡ್ವೆಂಚರ್ ಆಗಿ ಇದೆ. ರಿಸ್ಕಿ ಸಹ ಇದೆ, ಹ್ಯಾಪಿನೆಸ್ ಸಹ ಇದೆ, ಎಲ್ಲ ಆಲ್ ಇನ್ ಒನ್ ಪ್ಯಾಕೇಜ್ ಆಗಿ ಇದೆ ಅದು. ನನ್ನ ಹೆಸರು ಪ್ರಾಪ್ತಿ ಮೆಂಡನ್. ನಾನೀಗ ಮಾಸ್ಟರ್ಸ್ ಡಿಗ್ರಿ ಗ್ರ್ಯಾಜುಯೇಟ್ ಆದದಷ್ಟೇ ಫಿಶರೀಸಲ್ಲಿ. ನನ್ನ ತಂದೆ ಹೆಸರು ಜಯಪ್ರಕಾಶ್ ಮೆಂಡನ್. ಅವರೀಗ ನೈಜೀರಿಯಾದಲ್ಲಿ ಆ್ಯಸ್ ಅ ಕ್ಯಾಪ್ಟನ್ ಫಿಶಿಂಗ್ ವೆಸಲಲ್ಲಿದ್ದಾರೆ. ನನ್ನ ಡ್ಯಾಡಿದು ಫಾದರ್ ಆರ್ಮಿಯಲ್ಲಿದ್ದರು, ಅವರದ್ದೆಲ್ಲ ಆ್ಯನ್ಸಿಸ್ಟರ್ಸ್ನವರೆಲ್ಲ ಫಿಶಿಂಗಲ್ಲಿದ್ದರು. ಹಾಗೆ ಡ್ಯಾಡಿಗೆ ಯಾರಾದರೂ ಒಂದು ಮಕ್ಕಳು ಫಿಶರೀಸ್ ರಿಲೇಟೆಡ್ ಏನಾದರೂ ಮಾಡಲಿ ಅಂತ ಅವರಿಗೆ ಆಸೆ ಇತ್ತು. ಸೊ ನನ್ನನ್ನು ಸೀ ಸಿಕ್ನೆಸ್ ಇಲ್ಲ ಅಂತ ನೋಡಿ ಅವರಿಗೆ ತುಂಬ ಖುಷಿಯಾಗಿ ನನ್ನನ್ನು ಯಾವಾಗಲೂ ಅಂದರೆ ಎಂಕರೇಜ್ ಮಾಡ್ತಿದ್ರು. ಯಾಕೆ ಫೀಮೇಲ್ಸ್ನವರಿಗೆ ಮಾಡಬಾರ್ದು, ಮೇಲೆ ಯಾಕೆ ಹೋಗೋದು, ಈಗ ಗಂಡಸರೇ ಹೋಗ್ತಾರೆ, ಈಗ ಹೆಂಗಸರು ಖಾಲಿ ಬೋಟ್ ಬಂದ ನಂತರ ಫಿಶ್ ಏನು ಸಿಗ್ತದೆ ಅದನ್ನು ಹೋಗಿ ಮಾರ್ಕೆಟಿಗೆ ಮಾರ್ತಾರೆ, ಬಟ್ ಫಿಶಿಂಗ್ ಮಾಡುವವರು ಯಾರಿಲ್ಲ. ಸೊ ನನಗೆ ಸಹ ಒಂದು ಆಯಿತು, ಯಾಕೆ ಹೆಂಗಸರು ಹೋಗೋದಿಲ್ಲ ಅಂತ. ಸೊ ಒಂದು ನಾನು ಸಹ ಹೋಗಿ ಪ್ರೂವ್ ಮಾಡಬೇಕಂತ ನನಗೆ ಸಹ ಅನಿಸಿತ್ತು. ಹಾಗೆ ನಾನು ಫಿಶಿಂಗಿಗೆ ಹೋಗ್ತಾ ಇದ್ದೇನೆ. Because ಎಲ್ರಿಗೂ ಇಂಜಿನಿಯರಿಂಗ್ ಡಾಕ್ಟರ್ ಆಗ್ತಾರೆ, ಬಟ್ ಫಿಶಿಂಗ್ ರಿಲೇಟೆಡ್ ಜಾಸ್ತಿ ಯಾರೂ ನಾನು ಮಾಡೋದು ನೋಡಲಿಲ್ಲ ನನ್ನ ಸರ್ಕಲಲ್ಲಿ ಯಾರು. ನಾನು ಆಲ್ರೆಡಿ ಸೆಟ್ ಮಾಡಿದ್ದೆ, ಒಂದು 7th 8th ಸ್ಟ್ಯಾಂಡರ್ಡಲ್ಲೇ ನಾನು ಡಿಸೈಡ್ ಮಾಡಿದ್ದೆ ನನಗೆ ಫಿಶರೀಸಲ್ಲೇ ಏನಾದರೂ ಮಾಡ್ತೇನಂತ. ಸೊ ಈಗ ನಂದು ಎನಿಸಿದ್ದು ನಾನೀಗ ಮಾಸ್ಟರ್ಸ್ ತನಕ ಕಂಪ್ಲೀಟ್ ಮಾಡಿದ್ದೇನೆ. ಇದು ಮಾನ್ಸೂನ್ ಟೈಮಲ್ಲಿ ಆಪರೇಟ್ ಆಗೋದ ಕಾರಣ ತುಂಬ ರಫ್ ಇರ್ತದೆ ಸಿ. ಅಂದರೆ ಮಳೆ ಬಂದರೆ ಜೋರು ಮಳೆ ಬರ್ತದೆ, ಬಿಸಿಲಿದ್ದರೆ ತುಂಬ ಬಿಸಿಲಿರ್ತದೆ, ಸ್ಕಿನ್ನೆಲ್ಲ ಬರ್ನ್ ಆಗ್ತದೆ. ರಿಟರ್ನ್ ಬರುವಾಗ ಫುಲ್ ಟ್ಯಾನ್ ಆಗಿ, ಇಲ್ಲದಿದ್ದರೆ ಸ್ಕಿನ್ನೆಲ್ಲ ಹೊರಗೆ ಬಂದಿರ್ತದೆ. ಮತ್ತು ಹಸಿವೆ ಆಗ್ತದೆ. ಹಸಿವೆ ಒಂದು ದೊಡ್ಡ ಪ್ರಾಬ್ಲಮ್. ಹೋಗುವಾಗ ತಿಂದು ಹೋಗ್ತೇವೆ, ಬಟ್ ಈಗ ನಾನು ಫೀಮೇಲ್ ಆಗಿ ನನಗೆ ವಾಶ್ರೂಮ್ ಪ್ರಾಬ್ಲಮ್ ಆಗ್ತದೆ. ಸೊ ನನಗೆ ನಾನು ನೀರಷ್ಟು ಕುಡಿಯೋದಿಲ್ಲ, ನಾನು ಅವಾಯ್ಡ್ ಮಾಡ್ತೇನೆ.
ಗಂಡಸರಿಗಾದರೆ ಈಸಿ, ಹಾಗೇನು ತೊಂದರೆ ಇಲ್ಲ, ಬಟ್ ಫೀಮೇಲಿಗೆ ಅದೊಂದು ತುಂಬ ಪ್ರಾಬ್ಲಮ್ ಆಗ್ತದೆ. ಮತ್ತು ರಿಟರ್ನ್ ಬಂದ ನಂತರ ಟಯರ್ಡ್ನೆಸ್ ಆಗ್ತದೆ, ಬಟ್ ತೊಂದರೆ ಇಲ್ಲ. ನೆಕ್ಸ್ಟ್ ಡೇ ನಾವು ಪುನಃ ರೆಸ್ಟ್ ಮಾಡಿ ಪುನಃ ಅರ್ಲಿ ಮಾರ್ನಿಂಗ್ ನಾವು ಫಿಶಿಂಗಿಗೆ ಹೋಗ್ತೇವೆ.
ಹೆಣ್ಣು ಮಕ್ಕಳು ಈ ರಫಿಗೆ ದುಡಿಯುವುದಂದರೆ ತುಂಬ ಕಷ್ಟನೇ. ಅದರಲ್ಲಿ ನಮ್ಮ ಪ್ರಾಪ್ತಿ ಅಂತ ಅವನು ಚಿಕ್ಕಂದಿನಿಂದಲೇ ನೋಡಿದ್ದೇನೆ ನಾನು, ತುಂಬ ಇಂಟ್ರೆಸ್ಟ್ ಅವಳಿಗೆ ಎಂಥ ಮೀನು ಹಿಡಿಯುವುದು, ಫಿಶಿಂಗ್ ಲೈನ್ಗೆ ಬರಬೇಕಂತ. ಮತ್ತು ಇಂಜಿನ್ ಬಿಡಲಿಕ್ಕೆಲ್ಲ ನಾವೇ ಕಲಿಸಿದ್ದು ಅವರಿಗೆ. ಇಂಜಿನ್ ಬಿಡಲಿಕ್ಕೆ ಬಲೆಯದ್ದು ಎಲ್ಲ ಗೊತ್ತುಂಟು ಅವರಿಗೆ. ಈಗ ಹುಡುಗಿಯರು ಬರುವುದಂದರೆ ಚಾಲೆಂಜ್ ಅದು. ಹುಡುಗಿಯರು ಬರೋಕ್ಕಿಲ್ಲ ಆ ಕೆಲಸಕ್ಕೆ, ಅಂದರೆ ಅಷ್ಟು ರಫ್ ಉಂಟದು. ಆ ರಫಲ್ಲಿ ಆ ಮಗು ಬರುವುದಂದರೆ ತುಂಬ ಇದು ಖುಷಿ ಆಗ್ತದೆ ನಮಗೆ.
ದೊಡ್ಡ ಪರ್ಸಿನಲ್ಲಿ ಆದರೆ ಒಂದು 30 ಜನ ಹೋಗ್ತಾರೆ. ನಾಡದೋಣಿಯಲ್ಲಿ ಸಹ ಅಷ್ಟೇ ಜನ ಹೋಗ್ತಾರೆ, ಯಾಕಂದರೆ ಮೂರು ದೋಣಿ ಇರ್ತದೆ. ಈಗ ನನಗೆ ನಾಡದೋಣಿ ಹೇಳುವಾಗ ಪರ್ಸಿನ ಹೇಳುವಾಗ ಅಂದರೆ ಪರ್ಸಿನು ದೊಡ್ಡ ಬೋಟ್, ಅದರಲ್ಲಿ ಶೆಲ್ಟರ್ ಇದೆ, ಎಲ್ಲ ಇದೆ, ಫೆಸಿಲಿಟೀಸ್ ಇದೆ. ಮುಂಚೆ ಟಾಯ್ಲೆಟ್ ಇರಲಿಲ್ಲ, ಈಗ ಸ್ವಲ್ಪ ಬಯೋ ಟಾಯ್ಲೆಟ್ ಸಹ ಮಾಡಿದ್ದಾರೆ ಕೆಲವು ಬೋಟಲ್ಲಿ. ಸೊ ಹಾಗೇನು ತೊಂದರೆ ಆಗೋದಿಲ್ಲ ಅಲ್ಲಿ. ಬಟ್ ನಾಡದೋಣಿ ಹೇಳುವಾಗ ಅದು ಚಿಕ್ಕದು ಬೋಟ್, ಒಂದು ದೋಣಿ, ಓಪನ್ ಬೋಟ್, ಅದರಲ್ಲಿ ಏನು ಫೆಸಿಲಿಟೀಸ್ ಇರುವುದಿಲ್ಲ. ನಾವೇ ಹೋಗಿ ಮಳೆ ಬಂದರೆ ರೇನ್ಕೋಟ್ ಹಾಕಿ ಹೋಗಬೇಕು, ಓಪನ್ ಬೋಟ್ ಅದು. ಫೀಮೇಲ್ಸ್ನವರಿಗೆ ಸಹ ಫಿಶಿಂಗಿಗೆ ಹೋಗ್ಬೋದು. ಈಗ ಹೆಂಗಸರು ಬೋಟ್ ಬಂದ ನಂತರ ಫಿಶನ್ನು ತೆಕ್ಕೊಂಡು ಮಾರಲಿಕ್ಕೆ ಹೋಗ್ತಾರೆ, ಬಟ್ ಫಿಶಿಂಗಿಗೆ ಯಾರೂ ಹೋಗುವುದಿಲ್ಲ. ಸೊ ಅವರಾಗಿ ಒಂದು ಬೋಟಲ್ಲಿ ಫಿಶಿಂಗಿಗೆ ಹೋದರೆ ಅವರಿಗೆ ಸಹ ಒಂದು ಅವರೊಂದು ಮನೆಯನ್ನು ನೋಡ್ಕೊಳ್ಳಿಕ್ಕೆ ಅವರಿಗೆ ಒಂದು ಅಪರ್ಚುನಿಟಿ ಇರ್ತದೆ, ಅವರಿಗೊಂದು ಇನ್ಕಮ್ ಜನ್ರೇಟ್ ಮಾಡಲಿಕ್ಕೆ ಒಂದು ಸೋರ್ಸ್ ಆಗ್ತದೆ. ಹಾಗೆ ಈಗ ರಿಸರ್ಚ್ ವರ್ಕಿಗೆ ಆಗಲಿ ಯಾವುದಕ್ಕೂ ಆಗಲಿ ಫಿಶಿಂಗ್ ಹೋದ್ರೇ ಅವರಿಗೆ ಗೊತ್ತಾಗೋದು. ಈಗ ತುಂಬ ಜನರಿಗೆ ಸೀ ಸಿಕ್ನೆಸ್ ಇರ್ತದೆ, ಅದು ಸೀ ಸಿಕ್ನೆಸ್ ಇದ್ದರೂ ಸಹ ಅದು ನಾವು ಹೋಗಿ ಹೋಗಿ ಮತ್ತೆ ಅದು ರೆಡ್ಯೂಸ್ ಆಗ್ತದೆ. ಎಲ್ಲರಿಗೂ ಹೆದರಿಕೆ ಇರ್ತದೆ, ಓ ಫೀಮೇಲ್ ಹೇಗೆ ಹೋಗೋದು ನಾವು ಅಂದರೆ ಅವ್ರು ಸ್ಯಾರಿ ಹಾಕ್ತಾರೆ, ಯಾವ ಥರ ಡ್ರೆಸ್ ಹಾಕಬೇಕು, ಇಲ್ಲದಿದ್ದರೆ ಜೋರು ಮಳೆ ಬಂದರೆ ಅವ್ರೇನಾದರೂ ರಫ್ ಸಿ ಕಂಡೀಷನ್ ಇದ್ದರೆ ಅದನ್ನು ಹೇಗೆ ಅವಾಯ್ಡ್ ಮಾಡೋದು, ಹಾಗೆ ಏನೋ ಕಾಂಪ್ಲೆಕ್ಸ್ ಬರ್ತದೆ. ಬಟ್ ಧೈರ್ಯ ಇದ್ದರೆ ಏನೂ ಆಗೋದಿಲ್ಲ. ಈಗ ಬೆಂಗರೆ ಆಗಲಿ, ನಮ್ಮದು ಯಾವುದಾದ್ರು ಫಿಶಿಂಗ್ ವಿಲೇಜಸ್ ಆಗಲಿ, ಅಲ್ಲಿ ಎಲ್ಲ ಫಿಶರಿ ಎಲ್ಲರೂ ಎಜುಕೇಷನ್ ಅಷ್ಟು ಇದು ಮಾಡೋದಿಲ್ಲ. ಫಿಶರೀಸ್ ಅಂತಲೇ ಕೋರ್ಸ್ ಇದೆ ಅಂತ ಅಷ್ಟು ಗೊತ್ತಿಲ್ಲ. ಸೊ ಅದು ಅವೇರ್ನೆಸ್ ಕ್ರಿಯೇಟ್ ಮಾಡೋದು ತುಂಬ ಇಂಪಾರ್ಟೆಂಟ್. ಅವರಿಗೆ ಜಾಸ್ತಿ ಫ್ಯೂಚರ್ ಇರ್ತದೆ ಅದರಲ್ಲಿ, ಅವರ ಫಿಶಿಂಗನ್ನು ಸ್ಟಡೀಸಿಗೆ ಸಹ ಇನ್ಕಾಪರೇಟ್ ಮಾಡಿದರೆ. ಹಾಗೆ ಈಗ ಫೀಮೇಲ್ಸ್ನವ್ರು ಸಹ ತುಂಬ ಜನ ಬರ್ತಾ ಇದ್ದಾರೆ ಫಿಶರೀಸಿಗೆ, ಅವರು ಸಹ ಜಾಯಿನ್ ಆಗ್ತಿದ್ದಾರೆ.
ಈಗ ಫಿಶರೀಸಲ್ಲಿ ಮಾಸ್ಟರ್ ಡಿಗ್ರಿ ಆದ ನಂತರ PhD ಸಹ PhD ಮಾಡ್ತಾರೆ. PhD 3 years course ಇದೆ. ಸೊ ಮಾಸ್ಟರ್ಸ್ ಆದ ನಂತರ ಸಹ ತುಂಬ ಆಪರ್ಚುನಿಟೀಸ್ ಇದೆ. ಎಕ್ಸಾಂಪಲ್, ಈಗ ನೆಟ್ ಎಕ್ಸಾಮ್ ಕ್ಲಿಯರ್ ಎಲ್ಲ ಆದರೆ ಫಿಶರೀಸ್ ರಿಸರ್ಚ್ ಸೈಂಟಿಸ್ಟಿಗೆ ಹೋಗ್ಬೋದು CMFRI ಆಗಿ. ಸೊ ಹಾಗೆ ಕೆಲವು ಇನ್ಸ್ಟಿಟ್ಯೂಟ್ಸಲ್ಲಿ ರಿಸರ್ಚ್ ಸೈಂಟಿಸ್ಟ್ ಆಗಿ ಹೋಗ್ಬೋದು. ನಿಮಗೆ ಫಿಶಿಂಗ್ ರಿಲೇಟೆಡೇ ಆಗಬೇಕಂತಿಲ್ಲ, ಅಗ್ರಿಕಲ್ಚರ್ ರಿಲೇಟೆಡ್ ಸಹ ಸಿಗ್ತದೆ ನಿಮಗೆ. ಎನಿ ನಿಮಗೆ ನಾನು ಫೋರ್ತ್ ಇಯರಲ್ಲಿ ಇರುವಾಗ ನನ್ನ ಬ್ಯಾಚ್ಮೇಟ್ಸ್ ತುಂಬ ಜನರು ಕಾಂಪಿಟೇಟಿವ್ ಎಕ್ಸಾಮಿಗೆ ಸಹ ಪ್ರಿಪೇರ್ ಆಗ್ತಿದ್ರು. ಸೊ ಎಲ್ಲ ಕಾಂಪಿಟೇಟಿವ್ ರಿಲೇಟೆಡ್ ಎಲ್ಲ ಎಕ್ಸಾಮ್ಸ್ ನಿಮಗೆ ಬರಿಬೋದು. ನನ್ನ ಲಾಂಗ್ ಟರ್ಮ್ ಗೋಲ್ ಏನಂದರೆ, ಈಗ ಫೀಮೇಲ್ಸ್ನವರು ತುಂಬ ಕಡಿಮೆ ಇದ್ದಾರೆ. ನನಗೊಂದು ಹಾಗೆ ಆಸೆ ಇದೆ ದಟ್ ತುಂಬ ಫೀಮೇಲ್ಸ್ ಅವರು ಒಟ್ಟಿಗೆ ಸೇರಿ ಫಿಶಿಂಗಿಗೆ ಹೋಗಲಿ ಅಂತ, ಹಾಗೆ ಒಂದು ಕಮ್ಯುನಿಟಿ ಫಾರ್ಮ್ ಮಾಡಲಿ. ನಮ್ಮ ಫಿಶರ್ಮೆನ್ ಕಮ್ಯುನಿಟಿಯಲ್ಲಿ ಸಹ ಒಂದು ಫೀಮೇಲ್ಸ್ನವರದ್ದು ನಂಬರ್ ಜಾಸ್ತಿ ಆಗಲಿ ಫಿಶಿಂಗ್ ಮಾಡುವಾಗ. ಹಾಗೆ ತುಂಬ ನನಗೆ ಒಂದು ಆಸೆ ಇದೆ, ಅದು ಆಗಲಿ ಅಂತ ನಾನು ಹೋಪ್ ಮಾಡ್ತೇನೆ. ನಾನು ಏನು ಪಾಸಿಬಲ್ ಬೆಸ್ಟ್ ಇದೆ ಅದನ್ನು ಮಾಡ್ತೇನೆ.